ಆಯಿಷಾ ರದಿಯಲ್ಲಾಹು ಅನ್ಹು ಹೇಳ್ತಾರೆ, ನೀವು ಕುರ್ಆನ್ ಓದುವುದಿಲ್ಲವೇ? ಅವರು ಒಂದು ನಡೆದಾಡುವ ಕುರ್ಆನ್ ಆಗಿದ್ದರು. ಅವರ ಸ್ವಭಾವ ಕುರ್ಆನ್ನದ್ದಾಗಿತ್ತು, ಅವರ ಆರಾಧನೆಗಳು ಅದು ಕುರ್ಆನ್ನ ಆಧಾರವಾಗಿತ್ತು ಅಂತ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುರಿತು ಆಯಿಷಾ ರದಿಯಲ್ಲಾಹು ಅನ್ಹು ಹೇಳ್ತಾರೆ. ಅದೇ ರೀತಿ ಹಜ್ರತ್ ಅಲಿ ರದಿಯಲ್ಲಾಹು ಅನ್ಹರೊಂದಿಗೆ ಹಸನ್ ರದಿಯಲ್ಲಾಹು ಅನ್ಹು, ಹುಸೇನ್ ರದಿಯಲ್ಲಾಹು ಅನ್ಹು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸ್ವಭಾವದ ಕುರಿತು ಹೇಳಿದಾಗ ಅಲಿ ಇಬ್ನ್ ಅಬಿ ತಾಲಿಬ್ ರದಿಯಲ್ಲಾಹು ಅನ್ಹು ಹೇಳ್ತಾರೆ, ಸದಾ ಸಂತೋಷದಿಂದ ಕೂಡಿದ ಜೀವನ, ಉತ್ತಮ ಸ್ವಭಾವ, ನಡವಳಿಕೆ ಹಾಗೂ ಅಹಂಕಾರವಿರಲಿಲ್ಲ, ದಾಷ್ಟ್ಯವಿರಲಿಲ್ಲ, ಯಾರನ್ನೂ ನಿಂದಿಸುವುದಿಲ್ಲ, ಕೀಳಾಗಿ ಕಾಣುವುದಿಲ್ಲ, ಸಕಲ ಕರ್ಮಗಳಲ್ಲೂ ಅಲ್ಲಾಹನ ಪ್ರತಿಫಲ ಬಯಸ್ತಾ ಇದ್ದರು, ಸರ್ವರ ಕಷ್ಟ ಕಾರ್ಪಣ್ಯಗಳಿಗೂ ಸ್ಪಂದಿಸ್ತಾ ಇದ್ದರು ಹಾಗೂ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದರು ಎಂದು ಅಲಿ ರದಿಯಲ್ಲಾಹು ಅನ್ಹು ವಿವರಿಸಿಕೊಡುತ್ತಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕರುಣೆ, ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕರುಣೆಯನ್ನು ಅದು ಪದಗಳಲ್ಲಿ ವರ್ಣಿಸಲಾಗದು. ಎಲ್ಲ ಪ್ರವಾದಿಯವರಿಗೆ ಉತ್ತರ ಸಿಗುವಂತಹ ಒಂದು ಪ್ರಾರ್ಥನೆಯ ಅವಕಾಶ ಇದೆ. ನನ್ನ ಅವಕಾಶವನ್ನು ನಾನು ನನ್ನ ಉಮ್ಮತಿಗೋಸ್ಕರ, ನನ್ನ ಸಮುದಾಯಕ್ಕೋಸ್ಕರ ನಾನು ಹೇಳಿದ ಆದರ್ಶ, ಆಶಯ, ವಿಷಯಗಳನ್ನು ನನ್ನನ್ನು ಅನುಕರಿಸುವಂತಹ ಅನುಯಾಯಿಗಳಿಗೋಸ್ಕರ ನಾನು ಅವರಿಗೆ ಮೀಸಲಿಟ್ಟಿದ್ದೇನೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಇದು ತಮ್ಮ ಸಮುದಾಯದ ಮೇಲಿನ ಕರುಣೆಯ ಒಂದು ಸಣ್ಣ ನಿದರ್ಶನವಷ್ಟೇ. ಮತ್ತೊಂದು ಹದೀಸ್ನಲ್ಲಿ ಈ ರೀತಿ ಇದೆ, ನನಗೆ ಎರಡು ಅವಕಾಶಗಳನ್ನು ನೀಡಲಾಯಿತು. ಒಂದು, ನನ್ನ ಸಮುದಾಯದ ಅರ್ಧದಷ್ಟು ಜನರನ್ನು ಸ್ವರ್ಗಕ್ಕೆ ಕೊಂಡೊಯ್ಯುವುದು. ಮತ್ತೊಂದು, ಎಲ್ಲರಿಗೂ ಶಫಾಅತ್ ಅಂದರೆ ರೆಕಮೆಂಡ್, ಶಿಫಾರಸು ಮಾಡುವುದು. ಅಲ್ಲಾಹನೇ ಇವರನ್ನು ನೀವು ಸ್ವರ್ಗಕ್ಕೆ ಕಳಿಸಬೇಕು ಅನ್ನುವಂತಹ ಒಂದು ಶಿಫಾರಸು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ನಾನು ಎರಡನೆಯದನ್ನು ಅಂದರೆ ಇಡೀ ಉಮ್ಮತ್ಗೆ, ನನ್ನ ಇಡೀ ಉಮ್ಮತಿಗೆ ಶಫಾಅತ್ ಮಾಡುವಂತಹ, ರೆಕಮೆಂಡ್ ಮಾಡುವಂತಹ, ಆ ಶಿಫಾರಸು ಮಾಡುವಂತಹ ಆ ಅವಕಾಶ, ಅವುಗಳನ್ನು ನಾನು ಆಯ್ಕೆ ಮಾಡಿದ್ದೆನು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಯಾಕೆ ಪಾಪಗಳನ್ನು ಮಾಡಿದವರಿಗೂ ಕೂಡ ಸ್ವರ್ಗವನ್ನು ನಾನು ದಕ್ಕಿಸಿಕೊಡಬಲ್ಲೆನು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಒಂದು ಕನ್ವರ್ಸೇಷನ್ನಲ್ಲಿ ಉತ್ತರಿಸಿದ್ದಾಗಿ ಹದೀಸ್ಗಳಲ್ಲಿ ವ್ಯಕ್ತವಾಗಿದೆ. ಎಷ್ಟೇ ಪಾಪಗಳನ್ನು ಮಾಡಿದರೂ ಕೂಡ ಅವರನ್ನು ಸ್ವರ್ಗಕ್ಕೆ ಕೊಂಡೊಯ್ಯಬೇಕು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬಯಸುತ್ತಾರೆ. ಹಾಗಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕು, ಆ ಜೀವನ, ಆ ಅನುಕರಣೆ, ಆ ಪಾಠ ಅದೆಲ್ಲವನ್ನು ಕೂಡ ಒಳಗೊಂಡ ಒಬ್ಬ ವಿಶ್ವಾಸಿಗೆ ಈ ರೀತಿಯಾಗಲು ಸಾಧ್ಯವಿಲ್ಲ. ಇನ್ನೂ ಹಲವು ಜನರಿದ್ದಾರೆ, ಅವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಜೀವನವನ್ನು ಅಳವಡಿಸಲು ಶ್ರಮ ಪಡ್ತಾರೆ, ಇಷ್ಟಪಡ್ತಾರೆ, ಅದರ ಆರಾಧನೆಗಳಲ್ಲಿ ಹೆಚ್ಚು ಮಗ್ನರಾಗಲಿಕ್ಕಾಗಲ್ಲ, ತಪ್ಪು ಮಾಡುತ್ತಾರೆ. ಅಂತಹವರು ಅವರ ನಿರೀಕ್ಷೆಗಳು ಏನು ಅಂತಹವರು ಇನ್ನು ನಿರೀಕ್ಷೆಗಳಲ್ಲೂ ಅಸ್ತಮಿಸಿ ಹೋಗಿದೆ ಅಂತ ಹೇಳುವಂತಿಲ್ಲ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಆ ಪ್ರೀತಿ ಅವರನ್ನು ಸಂಸ್ಕಾರಗೊಳಿಸಿ ಅವರನ್ನು ಉತ್ತಮ ಒಂದು ವ್ಯಕ್ತಿಗಳಾಗಿ ರೂಪಾಂತರಗೊಳಿಸುತ್ತೆ. ಅವರಿಗೆ ಆರಾಧನೆಗಳಲ್ಲಿ ಶ್ರದ್ಧೆಯನ್ನು ಕೊಡುತ್ತೆ, ಅವರಿಗೆ ಮತ್ತು ಕರುಣೆಗಳಲ್ಲಿ ಅವರ ಜೀವನ ಶೈಲಿಯಲ್ಲಿ ಒಂದು ಆಸ್ವಾದನೆಯನ್ನು ಕೊಡುತ್ತೆ ಅನ್ನುವಂತಹ ಸತ್ಯವೂ ಕೂಡ ಇಲ್ಲಿದೆ. ಯಾಕೆಂತ ಹೇಳಿದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅವರನ್ನು ಅನುಕರಿಸಿದವರನ್ನು ಇಷ್ಟ ಆಗಿದೆ ಎಷ್ಟೋ ಕವಿಗಳಿದ್ದಾರೆ. ದಿಲ್ಲೂರಾಮ್ ಕೌಸರಿ ಅನ್ನುವಂತಹ ಒಬ್ಬ ಹಿಂದೂ ಕವಿ, ದಿಲ್ಲೂರಾಮ್ ಕೌಸರಿ ಎನ್ನುವಂತಹ ಒಂದು ಹಿಂದೂ ಕವಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ವರ್ಣಿಸಿ ವರ್ಣಿಸಿ ಕೊನೆಯದಾಗಿ ಅವರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಅಂಗೀಕರಿಸಿ ಅವರು ಏನು ಜಗತ್ತಿಗೆ ವಿದಾಯ ಕೋರಿದಂತಹ ಚರಿತ್ರೆ ಇದೇ ಭಾರತ ದೇಶದಲ್ಲಿ ನಡೆದಿರುವಂತಹದ್ದು. ಈಗ ಅವರ ಏನು ಆ ಕಬರ್ ಪಾಕಿಸ್ತಾನದ ಲಾಹೋರ್ನಲ್ಲಿದೆ ಎಂದು ಏನು ಆ ಬಗ್ಗೆ ರಿಸರ್ಚ್ ಮಾಡಿದವರು ಹೇಳ್ತಾರೆ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನಮಾಜ್ನ ಮಧ್ಯೆ ಯಾವುದೋ ಮಗುವಿನ ಅಳು ಕೇಳಿ ದೀರ್ಘಗೊಳಿಸಲು ಉದ್ದೇಶಿಸಿದ ನಮಾಜನ್ನು ಬೇಗ ಮುಗಿಸಿದರು. ಮತ್ತು ಹೇಳಿದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು, ಆ ಮಗು ಇರುವಾಗ ನಾನು ಹಲವು ಬಾರಿ ನಮಾಜ್ಗಳನ್ನು ನಾನು ದೀರ್ಘಗೊಳಿಸಲು ಇಚ್ಛಿಸುತ್ತೇನೆ, ಆದರೆ ನನಗೆ ಏನು ಮಗುವಿನ ಅಳು ನನಗೆ ಕೇಳುತ್ತೆ, ಕೇಳುವಾಗ ಆ ಪ್ರಾರ್ಥನೆಗಳೆಲ್ಲ ನಾನು ಕಡಿಮೆ ಮಾಡ್ತೇನೆ ಅಂತ ಹೇಳಬೇಕು. ಬಹುದೇವ ಆರಾಧಕರ ವಿರುದ್ಧ ಪ್ರಾರ್ಥಿಸಿರಿ ನಬಿಯೇ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಅವರ ಕೆಲವು ಅನುಯಾಯಿಗಳು ಬಂದು ಹೇಳಿದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಹೇಳ್ತಾರೆ, ನಾನು ಶಾಪ ಹಾಕುವವನಲ್ಲ, ಕರುಣೆ ತೋರುವವನು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉತ್ತರಿಸುತ್ತಾರೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಧೈರ್ಯವಂತನಾಗಿದ್ದರು. ಆ ಧೈರ್ಯವನ್ನು ನಾವು ಯಾವುದರಲ್ಲಿ ಕಾಣಬಹುದು ಅಂತ ಹೇಳಿದರೆ ಹಲವಾರು ನಿದರ್ಶನಗಳಿವೆ. ಹುನೈನ್ ಯುದ್ಧ ವೇಳೆಗಳಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಶತ್ರುಪಾಳೆಯದೊಳಗೆ ನುಸುಳಿ ಅವರ ಕೋಟೆ ಕೊತ್ತಲಗಳನ್ನು ಹೊಡೆದುರುಳಿಸಿದ ಶಕ್ತಿಶಾಲಿಯಾಗಿದ್ದರು, ಧೈರ್ಯವಂತನಾಗಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಮದೀನಾ ಮಸೀದಿ ನಿರ್ಮಿಸುವಾಗ ಎಲ್ಲರೂ ಒಂದೊಂದು ಕಲ್ಲನ್ನು ಹೆಕ್ಕಿದಾಗ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎರಡೆರಡು ಕಲ್ಲುಗಳನ್ನು ಹೆಕ್ಕಿ ಆ ಮಸೀದಿಗಳ ಗೋಡೆಗಳನ್ನು ಕಟ್ತಾ ಇದ್ರು. ಆಗ ಆ ಬಗ್ಗೆ ಶಿಷ್ಯಂದಿರು ಕೇಳಿದಾಗ ಸಯ್ಯಿದುಲ್ ಕೌಮಿ ಖಾದಿಮುಹುಂ, ಒಂದು ಸಮಾಜದ ನಾಯಕ ಆ ಸಮಾಜದ ಏನು ಖಾದಿಮ್ ಆಗಿದ್ದಾನೆ, ಸೇವಕನಾಗಿದ್ದಾನೆ ಅನ್ನುವಂತಹ ಆ ಮಹತ್ತರವಾದಂತಹ ಫಿಲಾಸಫಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಾರಿದ್ದಾರೆ. ಅದೇ ರೀತಿ ಹಜ್ಜು ವೇಳೆಯಲ್ಲಿ 100 ಒಂಟೆಗಳನ್ನು ಕಸಾಯಿ ಮಾಡಲಾಗಿತ್ತು. ಅದರಲ್ಲಿ 63 ಒಂಟೆಗಳನ್ನು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಒಬ್ಬರೇ ನಿಂತು ದಬಹ್ ಮಾಡಿದ್ದಾರೆ ಅಂತ ಕೇಳುವಾಗ ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಧೈರ್ಯ ಅದು ಎಷ್ಟರವರೆಗೆ ಇತ್ತು ಎಂದು ನಾವು ತಿಳಿದುಕೊಳ್ಳಬಹುದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಹನೆಯ ಬಗ್ಗೆ ಹೇಳುವಾಗ ಯಾರಿಗೂ ಇಲ್ಲದಂತಹ ಒಂದು ಸಹನೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಇತ್ತು. ಪ್ರವಾದಿತ್ವ ಆರಂಭ ಕಾಲಗಳಲ್ಲಿ ಸಂತೆಗಳಿಗೆ ಹೋಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ವಿಚಾರಗಳನ್ನು ಹೇಳಿಕೊಡುತ್ತಿದ್ದಾಗ, ಈ ದೀನ್ನ ಬಗ್ಗೆ ಹೇಳಿಕೊಡುತ್ತಿದ್ದಾಗ ಅಬೂ ಜಹಲ್ ಮತ್ತು ಸಂಗಡಿಗರು ಕಲ್ಲೆಸ್ತಾ ಇದ್ರು. ಕಲ್ಲುಗಳು ಏಟು ಬಿದ್ದಂತಹ ಕಾಲುಗಳಲ್ಲಿ ರಕ್ತ ಸುರಿತಾ ಇತ್ತು, ರಕ್ತ ಬರ್ತಾ ಇತ್ತು. ಅದ್ಯಾವುದನ್ನು ಲೆಕ್ಕಿಸದೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ತನಗೆ ವಹಿಸಿದಂತಹ, ಅಲ್ಲಾಹನು ತನಗೆ ಕೊಟ್ಟಂತಹ ಜವಾಬ್ದಾರಿಯನ್ನು ಅತ್ಯಂತ ಚಂದವಾಗಿ ಮತ್ತು ಯಾರಿಗೂ ಒಂದು ಏನು ಪ್ರಶ್ನಾತೀತವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವುಗಳನ್ನು ನಿಭಾಯಿಸ್ತಾ ಬಂದರು. ಒಮ್ಮೆ ಒಬ್ಬ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯುದ್ಧಾರ್ಜಿತ ವಸ್ತುಗಳು, ಸಂಪತ್ತುಗಳನ್ನೆಲ್ಲ ಪ್ರಾಮಾಣಿಕವಾಗಿ ಯಾರಿಗೂ ಹೆಚ್ಚು ಯಾರಿಗೂ ಕಡಿಮೆ ಹಾಗಿರಲಿಲ್ಲ, ಪ್ರಾಮಾಣಿಕವಾಗಿಯೇ ವಿತರಿಸ್ತಾ ಇದ್ದರು. ಆ ವೇಳೆ ಒಬ್ಬ ಕಪಟ ವಿಶ್ವಾಸಿ ಬಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ನೀವು ನೀತಿ ಪಾಲಿಸಿರಿ ಅಂತ ಹೇಳಿದಾಗ ಆ ರೋಷಗೊಂಡಂತಹ ಹತ್ತಿರವಿದ್ದ ಸಹಾಬರು ಅವನನ್ನು ಕೊಲ್ಲಲು ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದು, ಹಾಗೆ ಮಾಡದಿರಿ, ಮೂಸಾ ನಬಿ ಅಲೈಹಿ ಸಲಾತು ವಸ್ಸಲಾಮರಿಗೆ ಅಲ್ಲಾಹನು ಕರುಣೆ ತೋರಲಿ. ಯಾಕೆಂತ ಹೇಳಿದರೆ ಮೂಸಾ ನಬಿ ಅಲೈಹಿ ಸಲಾಂ ವಸ್ಸಲಾಮರಷ್ಟು ಸಹನೆ ಸಾಲಿಸಿದ ಸಹನೆ ಅವರು ಇದಕ್ಕಿಂತ ಹೆಚ್ಚು ಏನು ಕಷ್ಟಗಳನ್ನು ಸಹಿಸಿದ್ದಾರೆ, ಅವುಗಳ ಬಗ್ಗೆ ಕ್ಷಮೆಯನ್ನು ತಾಳಿದ್ದಾರೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ನೋಡಿ, ಒಂದು ವಿಚಾರ ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ವ್ಯಕ್ತಿ ಹತ್ಯೆ ಮಾಡಿದಂತಹ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಯನ್ನು ಕೊಲ್ಲಲು ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಬೇಡ, ಅದು ಮಾಡಬಾರದು. ಮತ್ತೆ ತನ್ನ ಪೂರ್ವಿಕರಾದಂತಹ ಒಂದು ಪ್ರವಾದಿ ಮೂಸಾ ಅಲಿಹಿಸಲಾಮರನ್ನಲ್ಲಿ ಮೆನ್ಷನ್ ಮಾಡಿ ಮೂಸಾ ನಬಿ ಅಲಿಹಿ ಸಲಾತು ವಸಲಾಂ ಅವರು ದೊಡ್ಡ ಕ್ಷಮಾಶೀಲರಾಗಿದ್ದರು. ಅಲ್ಲೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಇತರ ಪ್ರವಾದಿಗಳನ್ನು ವರ್ಣಿಸುವಂತಹ, ಅವರಿಗೆ ಗೌರವವನ್ನು ಕೊಡುವಂತಹ, ಅವರ ಸಂದೇಶಗಳನ್ನು ನೆನಪಿಸುವಂತಹ ಒಂದು ಉತ್ತಮ ಮಾದರಿಯನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಳವಡಿಸಿ ಬರ್ತಾ ಇದ್ದರು. ಒಬ್ಬ ನಾಯಕನಿಗಿರಬೇಕಾದ ಒಂದು ದೊಡ್ಡ ಗುಣವಾಗಿದೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನಲ್ಲಿ ನಾವು ಕಾಣುವಂತಹದ್ದು. ವ ಇನ್ನಕ ಲಅಲಾ ಖುಲುಕಿನ್ ಅದೀಮ್, ನಿಶ್ಚಯವಾಗಿಯೂ ನೀವು ಒಂದು ಉತ್ತಮ ಸ್ವಭಾವದ ಒಡೆಯರಾಗಿದ್ದೀರಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ ಎಂದು ಹೇಳುವಾಗ ಮತ್ತೆ ಮತ್ತೆ ಆ ಕುರ್ಆನಿ ಆಯತೇನಿದೆ ಅದು ಸ್ಪಷ್ಟವಾಗಿದೆ. ಅದು ಏನು ಸ್ಪಷ್ಟವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬದುಕಿನ ಒಂದು ಪ್ರತ್ಯಕ್ಷ ಒಂದು ಟೆಸ್ಟಮನಿಯಾಗಿ ಆ ಪವಿತ್ರ ವಚನ, ಆ ಕುರ್ಆನ್ನ ವಚನ ನೆಲೆ ನಿಂತಿದೆ ಅನ್ನುವಂತಹದ್ದು ಕೂಡ ನಾವು ನೋಡಬೇಕು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕ್ಷಮೆಯ ಬಗ್ಗೆ ಬರುವಾಗ ಬಹಳ ಕ್ಷಮೆಯನ್ನು ನೀಡ್ತಾ ಇದ್ದರು. ಕ್ಷಮಿಸುವವರಾಗಬೇಕು ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಕುರ್ಆನ್ ಆದೇಶಗಳನ್ನು ನೀಡಿದೆ. ಹಾಗೆ ಮಾಡ್ತಾ ಕೂಡ ಇದ್ದರು. ಕೊಲ್ಲಲು ಬಂದವರಿಗೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕ್ಷಮೆಯನ್ನು ನೀಡಿದರು. ಸೇಡು ತೀರಿಸಿಕೊಳ್ಳಲು ಅರ್ಹವಾದ ಯಾವುದೇ ಪ್ರಕರಣಗಳು ಬಂದರೂ ಅದರಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅದಕ್ಕೆ ಪ್ರಿಯಾರಿಟಿ ಕೊಡ್ತಾ ಇದ್ದದ್ದು ಅವರಿಗೆ ಕ್ಷಮೆಯನ್ನಾಗಿತ್ತು.
ಕ್ಷಮೆಯನ್ನಾಗಿತ್ತು, ಫಾರ್ಗಿವ್ನೆಸ್ ಆಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಡ್ತಾ ಇದ್ದದ್ದು. ಇದಲ್ಲದ ಯಾವೊಂದು ಸಂದರ್ಭವೂ ಕೂಡ ಉಂಟಾಗಿಲ್ಲ ಅಂತ ಹೇಳಿದರೆ, ಈ ಸೇಡು ತೀರಿಸಿಕೊಳ್ಳುವಂಥ ಯಾವುದೇ ವಿಚಾರ ಬಂದರೂ ಅಲ್ಲಿ ಫಸ್ಟ್ ಪ್ರಿಯಾರಿಟಿ, ಆದ್ಯತೆಯನ್ನು ಕೊಡ್ತಾ ಇದ್ದು, ಅವರಿಗೆ ಕ್ಷಮೆಯನ್ನು ಕೊಡ್ತಾ ಇದ್ದರು. ಇದಲ್ಲದ ಒಂದೇ ಒಂದು ಘಟನೆ ಕೂಡ ಜೀವನದಲ್ಲಿ ನಡೆದಿಲ್ಲ, ಅವರ ಬದುಕಿನಲ್ಲಿ ಕಂಡಿಲ್ಲ ಎಂದು 10 ವರ್ಷಗಳ ಕಾಲ ಅವರ ಸೇವಕರಾಗಿದ್ದ ಅನಸ್ ರದಿಯಲ್ಲಾಹು ಅನ್ಹು ಹೇಳ್ತಾರೆ. ಸೃಷ್ಟಿಕರ್ತನೊಂದಿಗೆ ಕೃತಜ್ಞತೆ ತೋರುವುದು ದಾಸನಿಗೆ ಕಡ್ಡಾಯವಾಗಿದೆ. ಯಾವುದೇ ಸಂತೋಷದ ಸುದ್ದಿ ಬಂದರೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸುಜೂದ್ ಮಾಡುವ ಮೂಲಕ ಕೃತಜ್ಞತವನ್ನು ತೋರಿಸ್ತಾ ಇದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಉದಾರಿಯಾಗಿದ್ದರು. ಯಾರು ಏನೇ ಕೇಳಿದರೂ ಇಲ್ಲೇ ಒಂದು ಹೇಳ್ತಾ ಇರಲಿಲ್ಲ ಎಂದು ಜಾಬಿರ್ ರಲಿಯಲ್ಲಾಹು ಅನ್ಹು ಹೇಳ್ತಾರೆ. ಅತಿ ದೊಡ್ಡ ದಾನಶೂರರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಾಗಿದ್ದರು. ರಂಜಾನ್ ತಿಂಗಳಲ್ಲಿ ಜಿಬ್ರೀಲರು ಕುರ್ಆನ್ ಓದಿಕೊಟ್ಟರೆ ಆ ಸಂತೋಷದಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ದಾನಗಳನ್ನು ನೀಡ್ತಾ ಇದ್ದರು. ಬಡತನದಿಂದ, ಭಯದಿಂದ, ಬಡತನದಿಂದ ಆ ಭಯ ಬಿದ್ದು ಅವರು ದಾನಗಳನ್ನು ಮೊಟಕುಗೊಳಿಸ್ತಾ ಇರಲಿಲ್ಲ. ಬಡತನಕ್ಕೆ ಹೆದರಿ ದಾನ ನೀಡದಿರುವುದು ಒಬ್ಬ ವಿಶ್ವಾಸಿಯ ಕರ್ಮವಲ್ಲವೆಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ತನ್ನ ಜೀವನದ ಮೂಲಕ ಸಾಬೀತುಪಡಿಸಿ ತೋರಿಸಿದ್ದಾರೆ.